ಎಷ್ಟು ವರ್ಷ ಆಯ್ತು ಸರ್ ಈ ವಾಡೆ ಕಟ್ಟಿ? ಒಂದು ನಾನ್ನೂರು ವರ್ಷ ಆಗಿರ್ಬೋದಾ?
ನಾ ಐದುನೂರು ವರ್ಷ ಮೇಲೆ ಐತ್ರಿ. ಹ್ಞೂ, ಐದು ಐದು ಐದುನೂರು ವರ್ಷ ಐತ್ರಿ, ಐದುನೂರು.
ಒಯ್ ಸರ್, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಏನು ಸಖತ್ತಾಗಿ ಕಾಣಿಸುತ್ತೆ ಅಲ್ವಾ? ಮುಂಚೆ ಈ ಆ ಪೋರ್ಷನ್ ನೋಡ್ತಿಲ್ಲ, ಅದೇ ರೀತಿ ಇದೇ ರೀತಿತ್ತಾ?
ಇದು ಓಲ್ಡ್ ಪೋರ್ಷನ್ ರೀ ಇದು.
ಹ್ಞೂ ಹ್ಞೂ
ಇದೆಲ್ಲ ಆ ಸೈಡ್ ಕರಿ ಕಲ್ಲಿಂದ ಏನೈತ್ರಿ, ತಳಗಿಂದ ಏನೈತ್ರಿ ಓಲ್ಡ್ ರೀ.
ಹಾಂ ಓಕೆ
ಮ್ಯಾಗಿಂದ ನಮ್ಮ ಮುತ್ತಾಜ ಮಾಡ್ಯಾನತ್ರಿ.
ಓಕೆ. ಎಷ್ಟು ಸರ್ ಟೆನೆಂಟ್ ಆಗ್ತಲ್ಲಿ ನಿಮ್ದು ಎಷ್ಟು ಆಯ್ತು ಸರ್ ಜಮೀನು?
ಶಿಲಿಂಗೇರಿ ಏನಂತಂದ್ರೆ ಒಂದು ಕುಟುಂಬಕ್ಕೆ ಐವತ್ತಾರು ಎಕರೆ ಅಷ್ಟೇ ಆತು.
ಹನ್ನೆರಡು ಸಾವಿರ ಎಕರೆಲಿ ಎಲ್ಲ ಹೋಯ್ತು
ನೋಡಿ ಎಲ್ಲ ಕಂಪ್ಲೀಟ್ ರೀ ಒಂದು ಕುಟುಂಬಕ್ಕೆ. ಅವಾಗ ಎಷ್ಟು ಮಕ್ಕಳಿದ್ದು ಅಷ್ಟು ಹೆಸ್ರ ಮೇಲೆ ಉಳಿದು ಬಿಡ್ತೀನಿ. ಮೂವತ್ತು ವರ್ಷ ಒಂದು ಆಸ್ತಿ ವಿವಾದದಾಗ ನಿಗ್ಲೆಕ್ಟ್ ಆಗೈತಿ.
ಹ್ಞೂ ಇದು ಓಕೆ ಓಕೆ.
ಹಾಂ, ನಾನು ನನಗೆ ಬರ್ತೈತೋ ನಿನಗೆ ಬರ್ತೈತೋ ಹಿಂಗೆ ಪ್ರಶ್ನೆನೇ ಇಲ್ಲರಿ.
ಹಾಂ ಹಾಂ ಅಣ್ಣ ತಮ್ಮದಿರು. ಹಾಂ
ಅದು ಹಂಗೆ ಆಗಂತಲೇ ಅದರ ಕಡೆ ಲಕ್ಷ್ಯ ಇಲ್ಲ ಆತು.
ಹ್ಞೂ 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 ಹ್ಞೂ
ಈಗ ಒಂದು ಇಪ್ಪತ್ತೈದು ವರ್ಷ ಆತ್ರ ನಮ್ದು ಎಲ್ಲ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಆಗೈತೆ ರೀ.
ಹ್ಞೂ ನಿಮ್ಮ ಜನ್ರೇಷನ್ಗೆಲ್ಲ.
ಅದ್ರ ಮೇಲೆ ನಾವು ಸಣ್ಣ ಹಿಂಗೆ ಮಾಡ್ಕೊಂಡು ಹೊಂಟೀವಿ.
ಓಕೆ, ವಾಡೆ ಎಂಟ್ರೆನ್ಸೇ ನೋಡಿ ಇಷ್ಟು ಅದ್ಭುತವಾಗಿದೆ. ಇನ್ನು ಒಳಗಡೆ ಹೋದಾಗ ಇನ್ನೆಷ್ಟು ಅದ್ಭುತ ಇರ್ತದೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ.
ನಾವು ನೂರು ರೂಪಾಯಿ ಹಣಂಗೆ ಇಲ್ಲ ರೀ ನಮ್ಮ ಕಡೆ ಮಂದಿ, ಶಂಬರ್ ರೂಪಾಯಿನ ಅಂತಾರೆ ರೀ ಅದಕ್ಕೆ.
ನಮ್ಮ ಶಂಕರ ಇದೇನು ಸರ್ ಇಷ್ಟು?
ಶಂಬರ್ ಅನ್ನೋ ಶಬ್ದನ ಮರಾಠಿ ರೀ. ಇದು ನಗಾರಿ ರೀ. ಈಗ ತೀರ್ವಾದಾಗ ಏನೈತಲ್ರಿ ಹಿಂಗೆ ಐತ್ರಿ ಅಲ್ಲಿ.
ಹ್ಞೂ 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 ಎಷ್ಟು ವರ್ಷ ಆಯ್ತು ಸರ್ ಈ ವಾಡೆ ಕಟ್ಟಿ? ಒಂದು ನಾನ್ನೂರು ವರ್ಷ ಆಗಿರ್ಬೋದಾ?
ಹಾಂ, ನಾ ಐದುನೂರು ವರ್ಷ ಮೇಲೆ ಐತ್ರಿ. ಹ್ಞೂ, ಐದು ಐದು ಐದುನೂರು ವರ್ಷ ಐತ್ರಿ, ಐದುನೂರು.
ಒಯ್ ಸರ್, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಏನು ಸಖತ್ತಾಗಿ ಕಾಣಿಸುತ್ತೆ ಅಲ್ವಾ? ಮುಂಚೆ ಈ ಆ ಪೋರ್ಷನ್ ನೋಡ್ತಿಲ್ಲ, ಅದೇ ರೀತಿ ಇದೇ ರೀತಿತ್ತಾ?
ಇದು ಓಲ್ಡ್ ಪೋರ್ಷನ್ ರೀ ಇದು.
ಹ್ಞೂ ಹ್ಞೂ
ಇದೆಲ್ಲ ಆ ಸೈಡ್ ಕರಿ ಕಲ್ಲಿಂದ ಏನೈತ್ರಿ, ತಳಗಿಂದ ಏನೈತ್ರಿ ಓಲ್ಡ್ ರೀ.
ಹಾಂ ಓಕೆ.
ಮ್ಯಾಗಿಂದ ನಮ್ಮ ಮುತ್ತಾಜ ಮಾಡ್ಯಾನತ್ರಿ ಅದು ಮ್ಯಾಗಿಂದ.
ಓ ಓಕೆ. ಹಾಂ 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 ಓಕೆ ಸರ್, ಬನ್ನಿ ಸರ್. ವಾ, ಇಷ್ಟು ಮೇಲೆ ಹೋಗ್ಬೋದಾ ಮತ್ತೆ ಸರ್?
ಹಾಂ, ಹೋಗ್ಬೋದ್ರಲ್ಲ.
ಇದೆ ಹಾಗಾದರೆ ಇದು.
ಇದು ಒಂದೇ ಒಂದು ಲಾಸ್ಟ್ ರೀ ಇದು. ಇದು ಮೊದ್ಲ ಇದನ್ನ ಇತ್ತು ಕಟ್ಟಿಗೆದ, ಈಗ ಅದ್ರ ಒಳಗೆ ಕಟ್ಟಿಗೆ ಕಾದೀವ್ರಿ, ಮಣ್ಣಷ್ಟು ತೆಗೆದ ಇದನ್ನ ಮಾಡೀವ್ರಿ ಮ್ಯಾಗ.
ಓಕೆ. ಹಾಂ ಸರ್, ಹಾಗಾದರೆ ಇಲ್ಲಿ ನಿಂತ್ಕೊಂಡು ನೋಡಿದರೆ ಇಡೀ ಊರೇ ಕಾಣಿಸ್ತಾ ಇತ್ತು ಅವಾಗ. ಅಂದರೆ ಇಲ್ಲಿ ಕಾ ಅಂದರೆ ಮನೆತನ, ದೇಶಗತಿ ಮನೆತನ ಅಂತ ಹೇಳಿದ್ರೆ ಕಾವಲುಗಾರರು ಕಂಪಲ್ಸರಿ ಇರ್ತಾ ಇದ್ರು, ಇಲ್ಲೇ ನಿಲ್ತಾ ಇದ್ರಲ್ವಾ ಅವಾಗೆಲ್ಲ? ಓಕೆ, ಇಲ್ಲೆಲ್ಲ ನೋಡ್ತಾ ಇದೆಯಲ್ಲ ಊರ ಸರ್?
ಊರು ರೀ ಇದು.
ಹನಗಂಡಿ ಊರು.
ಏನೈತ್ರಿ ಮೇಡಮ, ಹೊಸ ಊರು ರೀ ಇದೆಲ್ಲ.
ಓಕೆ.
ಅಲ್ಲಿ ಏನು ಗ ಸೈಕಲ್ ಮುಟ್ರು ಹೊಂಟವ್ರಲ್ಲ, ಅಲ್ಲಿ ಒಂದು ಮುಂದೆ ನೀಲಿ ಪತ್ರ ಕಾಣ್ತೈತಿ ಗೊತ್ತೈತೇನ್ರಿ?
ಹಾಂ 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 ಕಟೌಟೆಲ್ಲ ಹಾಕಿದ್ದೀರಲ್ಲ.
ಹಾಂ, ಅಲ್ಲಿ ಮೊದಲ ಊರು ಇತ್ತು ರೀ ಅಲ್ಲಿ ಕೆಳಗಡೆ.
ಓಕೆ. ಹಾಂ ಹಾಂ.
ಪ್ಲೇಗ ಮಲಯಾಳ ಅಂತ ಶಿಫ್ಟ್ ಆಗ್ಯಾರ ರೀ ಅವ್ರು ಅವಾಗ.
ಓ, ಅವಾಗ ಎಷ್ಟು ವರ್ಷದ ಹಿಂದೆ ಸರ್? ನೂರು ವರ್ಷದ ಹಿಂದೆ.
ಅಮ್ಮ ಐದಾರು ವರ್ಷ ಹಿಂದರ್ಲೆ.
ಓಕೆ.
ಇದು ಹನುಮಪ್ಪನ ಗುಡಿ ಮೊದಲು ರೀ, ನಂತರ ಇವ್ರು ಇಲ್ಲಿ ಬಿಟ್ರೆ ಯಾರು ಇದ್ದಿದ್ದಿಲ್ಲ ಹತ್ರ ಇಲ್ಲಿ.
ಹಾಂ, ಈ ಊರು. ಓಕೆ, ಸೂಪರ್ ನೈಸ್ ಅಲ್ಲ. ವಾವ್, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ಸರ್ ನಿಮ್ಮ ವಾಡೆ, ಸಕ್ಕದಾಗಿ ಕಾಣಿಸುತ್ತೆ. ಹೆಂಗಿದೆ ಸರ್, ಹೆಂಗೆ ಕಟ್ಟಿದ್ರು ಅಂತ ನಾನು ಯೋಚನೆ ಮಾಡಬೇಕಾಗಿದ್ದೆ. ಇವಾಗ ಅಲ್ಲಿ ನೋಡ್ತಾ ನೋಡ್ತಾ ಮಾತಾಡಬೇಕಾಗುತ್ತೆ. ಮೇಂಟೆನೆನ್ಸ್ಗೆ ಎಷ್ಟು ಜನ ಇಟ್ಟಿದ್ದೀರಾ ನೀವು ಇವಾಗ?
ಈಗ ಏನೈತೆ ರೀ, ನಾಲ್ಕು ಫ್ಯಾಮಿಲಿ ಫ್ಯಾಮಿಲಿ ಇದಾವ್ರಿ ನಮ್ಮ, ನಾಲ್ಕು ಟೋಟಲ್ ಏನು.
ಹ್ಞೂ, ಅಣ್ಣ ತಮ್ಮದಿರು.
ಹಾಂ, ನಾಲ್ಕು ಡಿವೈಡ್ ಇದ್ದೀವಿ ರೀ, ಅವ್ರದವ್ರು ಅವ್ರ ಮೇಂಟೈನ್ ನಾಲ್ಕು.
ಓ, ಈ ವಾರ್ಡಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ?
ಹಾಂ,
ಒಳ್ಳೆ ಕೆಲಸ ಸರ್. ಎಷ್ಟೋ ದೇಶಗತಿ ಮನೆತನಗಳು ಮನೆ ಬಿಟ್ಟು ಬೇರೆ ಸಿಟಿಲಿ ಇದ್ದಾರೆ.
ಇಲ್ಲಿ ನಮ್ಮವ್ರು ಅದ ಮೇನ್ ಕಾರಣ ಇದು ಉಳಿಲ ಕಾರಣ ಅಂದ್ರೆ ರೀ, ನಮ್ಮವ್ರು ಹೋಗ್ಲಿಲ್ಲ, ಟೆಂಟ್ ಆ್ಯಕ್ಟ್ ಬಂದರು, ಇಲ್ಲೇ ಉಳಿದು ಬಿಟ್ರು ಅವ್ರು.
ಓಕೆ.
ಪಟ್ವರ್ಧನ ಅಂತ ಏನದಾರಲ್ಲ, ಜಮಖಂಡಿ ಆಗಲಿ, ಮುಧೋಳ, ಗೋಡ್ಪಟ್ಟಿ ಸರ್ಕಾರ ರೀ, ಮಾಲಿಂಪುರ, ಏನು ಬ್ರಾಹ್ಮಣ್ಸ್ ಎಲ್ಲ ಪುಣಾಕ್ ಹೋಗ್ಬಿಟ್ರು ಅವ್ರು, ಉಳಿಲಿಲ್ಲ ಅವ್ರು.
ಹ್ಮ್ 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 ಓಕೆ, ಹಂಗಾರೆ ನಿಮ್ಮ ಕಸಿನ್ಸ್ ಎಲ್ಲ ಪೂನಾದಲ್ಲಿ ಇದ್ದಾರೆ?
ಇಲ್ರಿ, ನಮ್ಮವ್ರು ಯಾರು ಹೋಗಿಲ್ಲ ರೀ ಅಲ್ಲಿ, ಯಾರು ಹೋಗಿಲ್ಲ.
ಓ, ಯಾರೂ ಹೋಗಿಲ್ಲ, ಹಂಗಾಗಿ ಉಳ್ಕೊಂಡು.
ಅವರು ಬ್ರಾಹ್ಮಿಣ್ಸ, ನಾವು ಜೈನ್ ರೀ.
ಹ್ಮ್ ಓ ಓಕೆ, ಹಾಂ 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 ಹಂಗಾಗಿ ನಿಮ್ದು ಉಳ್ಕೊಂತು.
ಹಾಂ ಹಾಂ ಅಲ್ರಿ, ನಾವು ಹಂಗೆ ನಮ್ಮ ಜ ನಮ್ಮ ಅಜ್ಜ ಅದು ಇಲ್ಲೇ ಉಳ್ದ ಬಿಟ್ರಿ ಅವ್ರು, ಹೋಗ್ಲಿಲ್ಲ, ಶಿಫ್ಟ್ ಆಗಲಿಲ್ಲ ರೀ ಅವ್ರು.
ಓಕೆ, ಅಂದ್ರೆ ಇವಾಗಿನ ತಲೆಮಾರು ಇಲ್ಲೇ ನೋಡ್ಕೊಳ್ತಾ ಇದೆಯಲ್ಲ, ಅದು ಗ್ರೇಟ್ ಸರ್. ನಿಮ್ಗೆ ಆಕ್ಸೆಪ್ಟ್
ಅದ ಅವ್ರು ನಮ್ಮ ಅಜ್ಜ ಉಳಿದ್ರಿ, ನಮ್ಮ ಅಪ್ಪ ಉಳಿದ್ರು, ಈಗ ನಾವು ಅದೀವಿ.
ನೀವು ಉಳಿದಿರಿ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದೊಂದು ಪೋರ್ಷನ್ ಹೋಗ್ಬಿಡ್ತಾ ಇತ್ತು.
ಹಾಂ, ಹೋಗಿಬಿಡ್ತಿತ್ತು ಹೋಗ್ತಿತ್ತು. ರಾಮದುರ್ಗ ವಾಡೆ ಅದು ಹೊರಗಿನವ್ರೆ ಕಬ್ಜಾ ಅದಾರ ರೀ ಈಗ.
ಓಕೆ,
ಅಲ್ಲಿ ಹೊರಗಿನವ್ರು ಒಳಗದಾರ ಈಗ, ಊರನ್ ಮಂದಿ ಅವ್ರು ಇಲ್ಲ ಅಲ್ಲಿ.
ಹ್ಞೂ, ರಾಮದುರ್ಗ ನೋಡಿದ್ದೀವಿ, ಅಲ್ಲಿ ಇಲ್ವೇ ಇಲ್ವಲ್ಲ ಸರ್?
ಎಲ್ಲ ಬುರ್ಜ್ ಅದು ಕಾಣ್ತಾವಲ್ರಿ ರೋಡ್ ಮೇಲೆ ಹೋದ್ರೆ.
ಹ್ಞೂ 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 ಹೆಂಗಿದೆ ಅಲ್ವಾ ಅದು ವಾಡೆ, ಸಖತ್ತಾಗಿದೆ.
ಇವರು ನಮ್ಮವ್ರು ಉಳಿದು ಬಿಟ್ಟಾರ್ರಿ ಇಲ್ಲಿ ಅನ್ನಂತಲೇ ನಾವು.
ಹ್ಞೂ ಓಕೆ, ಎಷ್ಟು ಸರ್ ಟೆನೆಂಟ್ ಆಗ್ತಲ್ಲಿ ನಿಮ್ದು ಎಷ್ಟು ಐತೆ ಸರ್ ಜಮೀನು?
ಅದೇನೈತ್ರಿ ಇದ್ರಾಗ ಅವರು ಶಿಲಿಂಗ್ ಏರಿಯಾನ ತಂದ್ರಲ್ಲ, ಒಂದು ಕುಟುಂಬಕ್ಕೆ ಐವತ್ತಾರು ಎಕರೆ ಅಷ್ಟೇ ಆತು, ಅದ್ರದ್ದೆಲ್ಲ ಉಳಿದೆಲ್ಲ ಹೋಗಿಬಿಡ್ತ್ರಿ.
ಉಳಿದು ಒಂದು ಐದು ಸಾವಿರ ಹನ್ನೆರಡು ಸಾವಿರ ಎಕರೆಲಿ ಎಲ್ಲ ಹೋಯ್ತು.
ಎಲ್ಲ ಕಂಪ್ಲೀಟ್ ರೀ ಒಂದು ಕುಟುಂಬಕ್ಕೆ. ಅವಾಗ ಎಷ್ಟು ಮಕ್ಕಳಿದ್ದು ಅಷ್ಟು ಹೆಸ್ರ ಮೇಲೆ ಉಳಿದು ಬಿಡ್ತ್ರಿ.
ಓಕೆ, ಹಾಂ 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 ಇವಾಗ ಎಷ್ಟು ಉಳಿದಿದೆ ಸರ್?
ಐವತ್ತಾರು ಎಕರೆ ಶಿಲಿಂಗ್ ಏರಿಯಾ ಬತ್ತಲ್ರಿ. ಈಗ ನಮ್ದು ಇಲ್ಲೊಂದು ಫ್ಯಾಮ್ಲಿ, ಅಲ್ಲಿ ಒಂದು ರೀ ಹೊರಗಡೆ ಇದೈತ್ರಿ ಇದು ಮನೆ, ಅಲ್ಲಿ ಹಾಂ ಅಲ್ಲಿ ತೋಟದಾಗ ಒಂದು ಐತ್ರಿ.
ಇದು ಓಕೆ
ಹಾಂ, ಇವು ಮೂರು ಫ್ಯಾಮ್ಲಿ ಕೂಡಿ ಒಂದು ಎರಡು ನೂರು ಮುನ್ನೂರು ಎಕರೆ ಅಷ್ಟೈತಿ.
ಓಕೆ, ಅಷ್ಟಾದರೂ ಉಳ್ಕೊಂಡಿದ್ಯಲ್ಲ ಸರ್ ಅಷ್ಟು. ಯಾಕೆಂದ್ರೆ ಅವಾಗ ಅಷ್ಟು ಮಕ್ಳಿರೋದು ಉಳ್ಕೊಂತು. ಇವಾಗ ನಂಗೆ ಒಂದು ಮಕ್ಕಳಾಗಿದ್ರೆ ಇರ್ತಾರಲ್ಲ, ಇರ್ನಿಲ್ವಲ್ಲ. ಬನ್ನಿ ಇವಾಗ ಈ ಕಡೆಯಿಂದ ಹೋಗೋಣ.
ಇದು
ಮತ್ತೆ ನಾವು ಇವಾಗ ಕೆಳಗಡೆ ಹೋಗ್ಬೇಕು ಸರ್. ಇವಾಗ ಏನು ಸಣ್ಣ ಸಣ್ಣದಾಗಿ ಈ ಥರ ಎಲ್ಲ ಮಾಡಿದ್ದೀರಲ್ಲ ಸರ್
ಈಗ ಅವಾಗ ಏನು ರೀ ಸಾಮಾನು ಇಟ್ಟಾಕ ಮಾಡ್ಯಾರ ರೀ ಅವ್ರು.
ಸಾಮಾನು ಇಟ್ಟೋದಕ್ಕೆ?
ಹ್ಞೂ ರೀ, ಮಾಡ್ಯಾರ ರೀ.
ಓಕೆ, ಕಬೋರ್ಡ್ ಥರ.
ಹ್ಞೂ ರೀ, ಏನು ರೀ ಇಟ್ಕೊಳಕ್ಕೆ ನಮ್ಮ ಲೇಬರ್ ಸಿತ್ತಿರಲ್ಲ, ಅದ್ರ ಸಲುವಾಗಿ ರೀ ಒಂದು ಸ್ವಲ್ಪ ಇದನ್ನ ಆಗ್ಯಾವ್ರವ. ಇನ್ನೆಲ್ಲ ರಿವಿನೇಷನ್ ಮಾಡಾಕ್ತೀವಿ ರೀ ನಾವು ಸ್ವಲ್ಪ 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 ಹಂಗೆ. ಮೂವತ್ತು ವರ್ಷ ಒಂದು ಆಸ್ತಿ ವಿವಾದದಾಗ ನಿಗ್ಲೆಕ್ಟ್ ಆಗೈತಿ.
ಹ್ಞೂ ಇದು ಓಕೆ ಓಕೆ, ಹಾಂ ಹಾಂ ಅಣ್ಣ ತಮ್ಮದಿರು.
ಹಾಂ, ನಾನು ನನಗೆ ಬರ್ತೈತಿವೋ ನಿನಗೆ ಬರ್ತೈತಿವೋ ಹಿಂಗೆ ಪ್ರಶ್ನೆನೇ ಇಲ್ಲರಿ.
ಹಾಂ
ಅದು ಹಂಗೆ ಆಗಂತಲೇ ಅದರ ಕಡೆ ಲಕ್ಷ್ಯ ಇಲ್ಲ ಆತು.
ಹ್ಞೂ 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 ಹ್ಞೂ
ಈಗ ಒಂದು ಇಪ್ಪತ್ತೈದು ವರ್ಷ ಆತ್ರ ನಮ್ದು ಎಲ್ಲ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಆಗೈತೆ ರೀ.
ಹ್ಞೂ ನಿಮ್ಮ ಜನ್ರೇಷನ್ಗೆಲ್ಲ. ಹ್ಞೂ
ಅದ್ಮೇಲೆ ನಾವು ಸಣ್ಣ ಹಿಂಗೆ ಮಾಡ್ಕೊಂಡು ಹೊಂಟೀವಿ.
Okay, great sir, great.
ಹೊಸ ಮನೆ ಕಟ್ಟೋದು ಏನೈತೆ, ನಾವು ಒಂದೊಂದು ಬಿಲ್ಡಿಂಗ್ ಹಾಕ್ತಿದ್ವು ರೀ, ಅಷ್ಟು ಖರ್ಚು ಮಾಡೀವಿ ರೀ ನಾವು ಇರಲಿ ಅಂತ ಹೇಳಿ.
ಹ್ಞೂ ಅಯ್ಯೋ, ಬೆಂಗಳೂರಲ್ಲಿ ಕೋಟಿಗಟ್ಟಲೆ ಬಿಲ್ಡಿಂಗ್ ಮಾಡ್ಬೋದಿತ್ತು ಸರ್, ನೀವು ಇದು ಖರ್ಚು ಮಾಡೋದು ಎಷ್ಟು ಕೋಟಿ ಖರ್ಚು ಮಾಡಿದ್ರೆ ಅಂತ ನಾನು ಕೇಳಬೇಕಾಗುತ್ತೆ. ಯಾಕೆಂದ್ರೆ ಒಂದೊಂದು ಪೇಂಟಿಂಗಿಗೆ ಅಷ್ಟಾಗುತ್ತೆ. ಹಬ್ಬ ಗೊತ್ತಿದ್ದವ್ರಷ್ಟೇ ಓಡೋಕಕ್ಕೆ ಸಾಧ್ಯ, ಇನ್ನು ಬೇರೆಯವ್ರಿಗೆಲ್ಲ ಓಡಾಡೋಕ್ಕಾಗಲ್ಲ ಇಲ್ಲಿ.
ಸ್ಟೆಪ್ಸ್ ದೊಡ್ಡದು.
ಹಾಂ ಓಕೆ ಓಕೆ, ವಾಡೆ ಎಂಟ್ರೆನ್ಸೇ ನೋಡಿ ಇಷ್ಟು ಅದ್ಭುತವಾಗಿದೆ. ಇನ್ನು ಒಳಗಡೆ ಹೋದಾಗ ಇನ್ನೆಷ್ಟು ಅದ್ಭುತ ಇರ್ತದೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ ಸರ್. ಮತ್ತೆ ಒಂದು ಒಳಗೋಗಿ ಬರ್ತಾ ಇದ್ದೀವಿ.
ಇದು ಕಚೇರಿ ಸಿಸ್ಟಮ್ ರೀ ಅದು. ಇವತ್ತಾದ್ರೂ ಕಚೇರಿ ಐತೆ ರೀ.
ವಾವ್, ಹಾಂ
ಈ ಏನು ಸಿಸ್ಟಮ್ ಐತ್ರಲ್ಲ ಈ ಕಡೆ, ಈ ಕಡೆ ಹಂಗೆ ಐತ್ರಿ ಅದು.
ಹಾಂ ಓಕೆ, ಅರ್ಥನಾ ಸರ್?
ಹ್ಞೂ, ಬರ್ರಿ ನಡ್ರಿ.
ಸ್ಲಿಪ್ಪರ್ ಹಾಕೊಂಡು ಹತ್ಬೋದಲ್ಲ?
ಹಾಂ, ನಡ್ರಿ ನಡ್ರಿ.
ಕಾರ್ಕೊಂಡು ಇದ್ರ ಮುಂದೆ ಕುಂಡ್ರುದು ರೀ.
ಹ್ಮ್ ಹ್ಮ್
ಅವ್ನಿಗೆ ಎರಡು ಹಳ್ಳಿ ಮೂರು ಹಳ್ಳಿ ಅವ್ನ ಪೇಪರ್ಸ್ ರೀ.
ಹ್ಮ್.
ಹಿಂಗೆ ಪ್ರತಿಯೊಂದು ಇವು ರೀ ಎಲ್ಲ ಹಂಗೆ.
ಓಕೆ, ಲೆಕ್ಕಪತ್ರಗಳನ್ನ ಇಡ್ತಾ ಇದ್ದಿದ್ದು, ಶಾನ್ಭೋಗ್ರು ಅಂತೀವಲ್ಲ ಆ ರೀತಿಯಾಗಿ ರೆಕ್ಕೆ ಎಲ್ಲ ನೋಡ್ತಾ ಇದ್ದಿದ್ದು.
ಹಾಂ ರೀ, ಹಾಂ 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 ರೈಟ್ ರೈಟ್. ನಮ್ಮ ಕಡೆ ಕಾರ್ಕುಣ್ ಶಬ್ದ ಇದು ಮರಾಠಿ ಶಬ್ದ ಬರ್ತೈತಿ.
ಓಕೆ, ಹಾಂ.
ಮುಂಬೈ ಮುಂಬೈ ಕರ್ನಾಟಕ ನಾವು, ನೀವು ಆ ಕಡೆ ಶಾನ್ಭೋಗ್ ಇರ್ತೀರಿ, ಯಾವ ದಕ್ಷಿಣ ಕರ್ನಾಟಕದಾಗ ಅಷ್ಟೇ ಚೇಂಜಸ್.
ಓ, ನೀವು ಅವಾಗ ಓಕೆ, ಹಾಂ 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 ಹಾಂ. ನಿಮ್ದೆಲ್ಲ ಯಾವ್ದಕ್ಕೆ ಸೇರಿಸ್ತಾ ಇತ್ತು ಸರ್?
ನಾವು ಬಾಂಬೆ ಕರ್ನಾಟಕ ರೀ ನಾವು.
ಓಕೆ, ಅಲ್ಲಿ ಎಲ್ಲ ನೀವು ಕೊಡಬೇಕಿತ್ತು ಎಲ್ಲ.
ಹಾಂ, ಆತ ಆ ಕಡೆ ಆ ಸ್ಟೇಟ್ನಾಗ ರೀ ನಾವು.
ಓಕೆ, ಹಾಂ ಹಾಂ ಹಾಂ.
ಹೈದರಾಬಾದ್ ಕರ್ನಾಟಕ ನಿಜಾಮ್ನ ಆಡಳಿತ ಐತ್ರಿ ಹೌದ್ರಿ.
ಹ್ಞೂ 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 ಹ್ಞೂ. ಓಕೆ, ಅದು
ಮತ್ತು ಮೈಸೂರು ಆ ಕಡೆ ಮದ್ರಾಸ್ ಪ್ರಾಂತ ರೀ.
ಹ್ಞೂ ಹ್ಞೂ ಹ್ಞೂ. ಓಕೆ, ಹಾಗಾಗಿ ನಿಮ್ದೆಲ್ಲ ಅದು ಸ್ವಲ್ಪ ಭಾಷೆ ಇನ್ಫ್ಲೂಯೆನ್ಸ್ ಆಗುತ್ತೆ.
ಹಾಂ, ಆ ಶಬಾಷ. ನಾವು ನೂರು ರೂಪಾಯಿ ಅನ್ನಂಗೆ ಇಲ್ಲ ರೀ ನಮ್ಮ ಕಡೆ ಮಂದಿ, ಶಂಬರ್ ರೂಪಾಯಿನ ಅಂತಾರೆ ರೀ ಅದಕ್ಕೆ.
ನಮ್ಮ ಶಂಬರ, ಹಾಂ, ನಮಗೆ ಶಂಬರ್ ಅಂದ್ರೆ ಸಾಂಬಾರ ಅಂದಂಗೆ ಕೇಳಿಸುತ್ತೆ ಗೊತ್ತಿಲ್ಲದೆ ಇದ್ದವ್ರಿಗೆ.
ಶಂಬರ್ ಅನ್ನೋ ಶಬ್ದನ ಮರಾಠಿ ರೀ.
ಶಂಬರ್ ಅಂದ್ರೆ ನೂರು ರೂಪಾಯಿ ನೋಡಿ. ಹಾಂ ಹಾಂ, ಇಲ್ಲೆಲ್ಲ ಮರಾಠಿ.
ಅಂದ್ರೆ ಅದು ಅವತ್ತಿಂದ ಬಂದ್ಬಿಟ್ಟೈತೆ ರೀ ಅದು.
ಓಕೆ, ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿಂದ
ಎಂಬತ್ತು ಎಪ್ಪತ್ತು ಕಿಲೋಮೀಟ್ರ್ ಮಿರಾಜ್ ರೀ ಇಲ್ಲಿಂದ.
ಮೀರಜು?
ಹಾಂ, ಬಾಗಲಕೋಟೆ ಒಂದೂರ ಹತ್ತು ಕಿಲೋಮೀಟ್ರ್ ಜಾಸ್ತಿ ಈ ಕಡೆ ಹೋಗತ್ರಿ ನಿಮ್ಮ ಜನ.
ಆ ಬಾಗಲಕೋಟೆ? ಹಾಗಾದ್ರೆ ನೀವು ಮೀರಜ್ಗೆ ಹೋಗೋದು ಎಲ್ಲ, ಟ್ರಾನ್ಸ್ಪೋರ್ಟು ಬೆಳೆದಿದ್ದು ಎಲ್ಲ ಕೊಡೋದು.
ಹಾಂ ಹೌದು ಹೌದು, ಬೆಳೆದಿದ್ದೆಲ್ಲ ಜಾಸ್ತಿ ಈ ಕಡೆ ಹೋಗಿ ಹರೀಶನ್ ರೀ ಎಲ್ಲ ಈ ಕಡೆ ಹೋಗಿ ಹೋಗ್ತೈತಿ.
ಹ್ಮ್, ಮೀರಜ್ಗೆ ಹೋಗುತ್ತೆ. ಅಂದ್ರೆ ಇಲ್ಲಿ ಕಾಮನ್ ಆಗಿ ಹಂಗಾರೆ ಎಲ್ಲರಿಗೂ ಮರಾಠಿ ಬರುತ್ತೆ.
ಮುಂದೆ ಈ ಮೆಕ್ಕೆಜೋಳ ರೀ ಎಲ್ಲ ಈ ಕಡೆ ಹೋಗ್ತೈತಿ ರೀ.
ಹ್ಮ್. ಓಕೆ, ಬಾಗಲಕೋಟೆನೇ ತುಂಬಾ ದೂರ, ಜಿಲ್ಲೆನೇ ದೂರ ಇರ್ಬೇಕಾದ್ರೆ ಮೀರಜ್ ಜಿಲ್ಲೆ ಮಹಾರಾಷ್ಟ್ರನೇ ಹತ್ರ ಇರ್ಬೇಕಾದ್ರೆ ಬಾರ್ಡ್ರ್ ಅಲ್ಲಿಗೆ ಹೋಗುತ್ತೆ. ಹಂಗಾರೆ ಇಲ್ಲೆಲ್ರಿಗೂ ಕಂಪಲ್ಸರಿ ಮರಾಠಿ ಎಲ್ಲ ಬರುತ್ತೆ ಅಂದಂಗೆ ಆಯ್ತು. ಓಕೆ ಸರ್, ಇಷ್ಟೊಂದು ಕಬೋರ್ಡ್ಗಳು ಇರ್ತಾ ಆಯ್ತಾ?
ಹ್ಞೂ ರೀ, ಇವು ಪ್ರತಿಯೊಬ್ಬರು ಕಾರ್ಕುನಾರ ರೀ ಅದಕ್ಕೆ.
ಓಕೆ, ಹಾಂ ಹಾಂ ಹಾಂ. ಕಾರ್ಕುನವ್ರಿಗೆ ಪ್ರತಿಯೊಬ್ರಿಗೆ ಸಪ್ರೇಟ್ ಸಪ್ರೇಟಾಗಿ ಇದು ಮಾಡ್ತಾ ಇದ್ದಿದ್ದು. ಓಕೆ, ಕಂಬ ಸಾಲಿಂದ ಸರ್?
ಯಾವ್ದು ರೀ?
ಕಂಬ ಸಾಲೆಲ್ಲ ಫುಲ್ ಕಂಬ ಸಾಲು.
ಹಾಂ ಹಾಂ,
ಹಾಂ, ಕಂಬ ಸಾಲೆಲ್ಲ ಕಟ್ಟಿದ್ದೀರಲ್ಲ. ಓಕೆ, ಈ ಕಡೆ ಸೈಡು.
ಇದಿಷ್ಟ. ಇಲ್ಲೊಂದು ಗಣಪತಿ ಐತ್ರಿ.
ಹಾಂ ಹಾಂ ಸರಿ.
ಹಾಂ ರೀ,
ಇದೇನು ಸರ್?
ಮಂಚಾರ ಇದು.
ಮಂಚ ಅವಾಗಿಂದು.
ಅಂದ್ರೆ ನಮ್ಮ ಅಜ್ಜನ ತಂಗಿ ಕೊಡಾಕ ಮಾಡಿಸಿರತ್ರ ಅದನ್ನ.
ಹಾಂ ಹಾಂ, ನಿಮ್ಮ ಅತ್ತೆಗೆ.
ಇದನ್ನು ಹಾಂ, ನಮ್ಮ ಸ ನಮ್ಮ ಅಜ್ಜ ನಮ್ಮ ಅಪ್ಪನ ಸೋದರ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನೋ ಪ್ರಾಬ್ಲಮ್ ಬಂದು ಇಲ್ಲೇ ಬಿಟ್ಬಿಟ್ಟಾರ್ರಿ ಅದನ್ನ. ಅವಾಗ ಉಳ್ಕೊಂಡೈತೆ.
ಓಕೆ, ತಗೊಂಡು ಹೋಗ್ನಿಲ್ಲ.
ಹಾಂ ರೀ, ಯಾವ್ದು ರೀ?
ಓಕೆ, ಈ ಕಡೆ ಸರ್?
ಅಲ್ಲಿಗೆ ಅಲ್ಲಿ ಎಂಟ್ರಿ ಅದು. ಅಲ್ಲಿ ಗಣಪತಿ ಐತ್ರಿ, ಒಂದು ಎಂಟ್ರಿ.
ಹಾಂ, ಓಕೆ, ಗಣಪತಿ. ಓಕೆ, ಇದು ಆಚಾರ ಥರ ಎಲ್ಲರ ಆಡಳಿತ ಎಲ್ಲ ನಡಿಬೇಕು ಅಂತ ಹೇಳಿದ್ರೆ ಇಲ್ಲೇನೆ. ಅಂದರೆ ನಾಲ್ಕು ಕಡೆಯಿಂದಲೂ ಎಂಟ್ರಿ ಇತ್ತು ಇಲ್ಲಿ ಒಳಗಡೆಗೇನೆ.
ಹಾಂ, ಆ ಕಡೆಯಿಂದನೂ ಬರ್ತೈತೆ ರೀ, ಈ ಕಡೆಯಿಂದನೂ ಬರ್ತೈತೆ ರೀ, ಈ ಕಡೆಯಿಂದ ಆ ಕಡೆ ದಂಡಿ ತಗೊಂಡು ಹೋಗ್ತೈತಿ.
ಹಾಂ ಸರ್, ಎಷ್ಟು ಡೋರ್ ಇದೆ ಸರ್? ನಾನು ಕೇಳ್ಬೇಕು ಇವಾಗ.
ನಾವೇನು ಎನ್ಸಿಲ್ಲ ರೀ, ಎನ್ಸಿಲ್ಲ.
ಹಾಂ,
ನೀವು ಇದನ್ನ ಬಿಡ್ರಿ, ಇಲ್ಲಿ ಅಲ್ಲಿ ಒಳಗೆ ಹೋಗ್ದಾಕತಿ.
ಎಷ್ಟಿದೆ ಅಂತ ನಾನು ಇವಾಗ ಕೇಳಬೇಕು. ಓಕೆ, ನೀವೇ ಎಣ್ಸಿಲ್ಲ, ಒಂದು ನೂರ ಮೇಲೆ ಇದೆ ಅನ್ಕೋತೀನಿ ನಾನು.
ಇರ್ಬೋದು ಇರ್ಬೋದು.
ಓಕೆ ಸರ್, ಈ ಕಡೆ ಪೊಸಿಷನ್.
ಇದು ಇದೇ ಸೇಮ್ ಪೋರ್ಷನ್ ರೀ, ಸೇಮ್ ಪೋರ್ಷನ್.
ಓಕೆ, ಹಾಂ ಹಾಂ, ಕೂತ್ಕೊಳ್ಳೋದಕ್ಕೆ ಎಲ್ಲ ಇದು ಮಾಡೋದಕ್ಕೆ ಇದು ಮಾಡಿದ್ದೀರಾ.
ಹಾಂ ರೀ, ಹಾಂ ರೀ,
ಓಕೆ, ಗ್ಲಾಸ್ ಫಿಟ್ಟಿಂಗ್ ಎಲ್ಲ ಇವಾಗ ಮಾಡ್ಕೊಂಡಿರೋದು.
ಹಾಂ ರೀ.
Okay, nice.
ಇಲ್ಲೇ ನಮ್ಮ ಅಜ್ಜನ ಅಪ್ಕೊಂಡಿರ್ತಿದ್ರಿ. ಇಲ್ಲಿ ಇಲ್ಲಿ ಕಾರ್ಬಾರಿ ರೀ,
ಹ್ಞೂ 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 ಕಾರ್ಬಾರ್ ನಡ್ಸಕ್ಕೆ.
ಮುಖ್ಯ ಕಾರ್ಯದರ್ಶಿ ಇರ್ತಾರಲ್ಲ, ಹಂಗೆ ಅವಾಗಿನ ಸಿಸ್ಟಮ್ ರೀ.
ಹಾಂ ಹಾಂ ಹಾಂ. ಓಕೆ, ಹಾಂ ಹಾಂ, ಓಕೆ, ನೈಸ್. ವಾವ್, ಸೂಪರ್ ಅಲ್ಲ ಹಾಗಾದರೆ. ಸರ್, ಎಷ್ಟು ಹಳೇದಾದರೂ ಹೇಗಿದೆ ಅಲ್ವಾ?
ಬರ್ರಿ, ಅವರು ಹೇಳ್ತಾರೆ ಬರ್ರಿ, ಏನು ರೀ ಇದ್ದದ್ದು ನೀವೇನು ಕೇಳ್ರು.
ಹ್ಞೂ ಅಂತಃಪುರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಾಗ ಯಾರಿಗೂ ಅಲೋ ಇರಲಿಲ್ಲ, ಬಟ್ ನಮ್ಮನ್ನ ಇವಾಗ ಅಲೋ ಮಾಡಿದ್ದಾರೆ. ಎಲ್ಲರೂ ಇದ್ದಾರೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸ್ವಲ್ಪ ಇದನ್ನೆಲ್ಲ ಮಾಡ್ರನ್ ಮಾಡ್ಕೊಂಡಿದ್ರೆ ಇವಾಗ ಸ್ವಲ್ಪ.
ಹಾಂ ರೀ, ಈಗ ಒಂದು ಚೇಂಜಸ್ ಮಾಡ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ
ಇವರು ದೊಡ್ಡವ್ರು ರೀ, ಅಂದ್ರೆ ನಮ್ಮ ಕಾಕ ಈಗೀಗ ಈ ತಲೆಮಾರಕ್ಕೆ ರೀ, ನಮ್ಮ ನಮ್ಮ ತಂದೆ ತಲೆಮಾರಕ್ಕೆ ಇವರೇ ದೊಡ್ಡವ್ರು ಈಗ.
ಹ್ಞೂ
ಹಾಂ, ಇವರೇ.
ಓಕೆ, ಇವರೇ ಇರ್ತಾರೆ ಹಾಗಾದರೆ.
ಹಾಂ ರೀ, ಇಲ್ಲಿ ಇವ್ರಿಗೆ ಇವಕ್ಕಿಂತ ಮೊದಲಿನವರೆಲ್ಲ ಎಕ್ಸ್ಪೈರ್ ಆಗ್ಯಾರ.
ಓಕೆ, ಹಾಂ ಹಾಂ ಹಾಂ. ಆರಾಮಿದ್ದೀರಿ?
ಅವು ವಾಡ್ಯದ ಇದನ್ನು ಮಾಹಿತಿ ತೊಗೊಳಕ್ಕೆ ಬಂದಾರ.
ಬೆಂಗಳೂರಿಂದ ಬಂದಿರೋದು. ಇಲ್ಲೊಂದು ಫೋಟೋ ನೋಡ್ತೀನಿ, ಬನ್ನಿ ಇಲ್ಲಿ.
ಆ ಬರ್ರಿ.
ಹ್ಞೂ ಯಾರು ಸರ್?
ಇವು ಇವರಿಗೆ ವಂಶಸ್ಥರ ಮುಂದೆ ಕಂಟಿನ್ಯೂ ನಮ್ಮ ಅಜ್ಜ ಅದು ಹುಟ್ಟಿದ್ರಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ಇವ್ರು ಪಾಯಪ್ಪ ದೇಸಾಯಿ ರೀ, ಇವರು ದತ್ತಕ್ಕೆ ಬಂದವ್ರು ರೀ.
ಓಕೆ.
ಇವರಿಂದ ಮುಂದೆ ಹೊಸ ವಂಶಸ್ಥರು ರೀ ಮನೆ.
ಓ ಓಕೆ. ಅವಾಗ ನೋಡಿ ಡ್ರೆಸ್ ಕೋಡ್ ಹೆಂಗಿತ್ತು ಅಂತ ಹೇಳಿ, ಪಕ್ಕಾ ಉತ್ತರ ಕನ್ನಡ ಸೂಟು ಬೂಟು ಎಲ್ಲ. ಓ, ಹಿಂದಿಲಿ ಬರೆಸ್ತಾ ಇದ್ಯಾ?
ಇವ್ರು ಏನೈತ್ರಿ, ಅವ್ರಕ ಪೂರ್ವಿದವ್ರ.
ಹ್ಞೂ ಹ್ಞೂ ಹ್ಞೂ
ಇವ್ರ ಯಜಮಾನ್ರ ಸ ಮದುವೆ ಆದ ಸ್ವಲ್ಪ ದಿನ ತಿರ್ಕೊಳಂತೆ ಅವರ ವ್ಯವಸ್ಥೆ ಆಡ ಮುನ್ನಡೆಸ್ಕೊಂಡ್ ಬಂದಾರ ರೀ.
ಓ, ಲೇಡಿನೂ ಆಡಳಿತ ಮಾಡಿದ್ದಾರೆ.
ಹಾಂ, ಮುನ್ನಡೆಸ್ಕೊಂಬಂದು ಹಾಂ ಮಾಡ್ಯಾರ.
ಓ, ಅದಕ್ಕೆಲ್ಲ ಬಿಟ್ಟಿದ್ದೀರ ಹಂಗಾರೆ ದೇಸಾಯಿ ಮನೆ ತಂದವರೆಲ್ಲ, ಏನು ತೊಂದರೆ ಏನೂ ಆಗಿಲ್ಲ.
ಹಾಂ ಹಾಂ,
ಓಕೆ, ಹಾಂ ಹಾಂ. ಇಲ್ಲೇನಾರು ಹಳೆ ಥರ ಉಳ್ಕೊಂಡಿದ್ಯಾ ಅಥವಾ ಫುಲ್ ಮಾಡ್ರನ್ ಆಗಿದೆಯಾ ಎಲ್ಲ?
ಯಾವ್ದು ರೀ?
ಇಲ್ಲಿ ಒಳಗಡೆ ಎಲ್ಲ ಮಾಡ್ರನ್ ಆಗಿದೆ.
ಇದೆಲ್ಲ ಮಾಡರ್ನ್ ಐತ್ರಿ ಇದು. ಹಾಂ, ಇಲ್ಲಿ ಒಳಗೆ ಒಂದು ಮಂದಿರ ಐತ್ರಿ.
ಓಕೆ. ಹ್ಞೂ
ಇದೆಲ್ಲ ಹಳೇದ್ರಿ ಇದು.
ಹ್ಞೂ ಇದೆಲ್ಲ ಕಂಪ್ಲೀಟ್ ಹಾಗಾದರೆ.
ಇದು ಹಾಂ ಹಳೇದ ರೀ ಇದು.
ಹ್ಞೂ
ಏನು ನಾವೇನು ಚೇಂಜಸ್ ಮಾಡಿಲ್ಲ ರೀ. ಬರ್ರಿ ನಮ್ಮ ತೋರ್ ಮಾಡಿ.
ಇರಲಿ ಇರಲಿ. ಇದೇನು ಸರ್ ಇಷ್ಟು?
ಇದು ನಗಾರಿ ರೀ.
ಓಕೆ, ಹಾಂ ಹಾಂ.
ಈ ಪೂಜಾಕ್ ರೀ ನಮ್ಗೆ ಅಲ್ಲಂ ಪ್ರಭುದಾನ್ ರೀ ಮನ್ಯಾಗ.
ಹ್ಞೂ ಹ್ಞೂ ಹ್ಞೂ
ಏನು ರೀ, ಅವು ತೀರ್ದಾಳ್ಕದು ಸ್ಥಾನ ಐತ್ರಿ. ಅದ್ರದ್ದು ಸೇವಾ ಎಲ್ಲ ನಮ್ಗೆ ಇರ್ತೈತೆ ಜಾತ್ರೆಯಾಗ ರೀ. ನಮ್ಮ ಅಜ್ಜನ ಕಾಲಕ್ಕೆ ಒಂದು ಸ್ವಲ್ಪ ಬಿಟ್ರು ಅದನ್ನ, ತೀರ್ದಾಳ ನಾಡೋರಿಗೆ ಕೊಟ್ಟರು. ಅದ್ರದ್ದು ಇದನ್ನ ಐತ್ರಿ ಇಲ್ಲಿ ನಮ್ಮಲ್ಲಿ ಗದ್ದಿಗೆ ಐತ್ರಿ ಐತ್ರಿ.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ.
ಹಾಂ ಹಾಂ, ಪೂಜಾ ರೂಮ್ ಐತ್ರಿ.
ಅಂದರೆ ಪೂಜಾ ರೂಮ್ ಹಾಗಾದರೆ ಇದು
ಪೂಜೆ ಮಾಡ್ತಾರೆ ರೀ. ಆ ಪೂಜೆ ಶುರು ಆದಾಗ ಇದು. ಹಾಂ ಹ್ಞೂ, ಇವತ್ತಾದರೂ ಮಾಡತ್ತೀವಿ ರೀ ನಾವು.
ನಗರಿ ಅವಾಗ ಡೋಲ್ ಹೆಂಗೆ ಬರೀತಾರಲ್ಲ. ಓಹೋ, ಹೌದಾ? ಮುಂಚೆ ಏನಾಗಿತ್ತು ಇದು ಹಾಗಾದರೆ ಈ ಏರಿಯಾ?
ಯಾವ್ದು ರೀ ಇದು? ಏಕ ಒಂದು ಹಾಲ್ ಐತ್ರಿ ಅಷ್ಟೆ.
ಅಷ್ಟು ಅಲ್ಲಿವರೆಗೂ ಸರ್ ಕಿಟಕಿ ನೋಡಿ ಸರ್, ಹಿಂಗೆ ಈ ಥರ ಕೊಟ್ಟಿದ್ದಾರಲ್ಲ, ಅಂದರೆ ಡಿಫ್ರೆಂಟಾಗಿ.
ಹಾಂ, ಅಲ್ಲಿ ತಗ ಹಾಲ್ ಐತ್ರಿ ಅದು. ಹೌದು ರೀ,
ನಾವಿವಾಗ ಈ ಥರ ಸಮವಾಗಿ ಮಾಡ್ತೀವಿ, ಇವಾಗ ಈ ಥರ ಕೊಟ್ಟಿದ್ದಾರೆ.
ಹೌದು ರೀ, ಹೌದು ರೀ. ಅವಕ್ಕೆ ಅವಕ್ಕೆ ಏನೋ ಒಂದು ಕಾರಣ ಐತ್ರಿ, ಕಾರಣ ಇಲ್ದ ಕೊಟ್ಟೇ ಇಲ್ರಿ ಅವ್ರು.
ಅಂದರೆ ಗಾಳಿ ಸರಾಗವಾಗಿ ಬರಲಿ ಅಂತ ಹೇಳಿ.
ಹಾಂ, ಜಾಸ್ತಿ ಬರಲಿ ಅಂತ ಹೇಳಿ.
Wow, nice, super.
ಬರ್ರಿ.
ಇಷ್ಟು ದೊಡ್ಡ ಪೂಜಾ ರೂಮ.
ಹಾಂ, ಪೂರ್ವಿ ಐತ್ರಿ ಇದು.
ಓಕೆ,
ಈಗ ತೀರ್ಥದಾಗ ಏನೈತಲ್ರಿ, ಹಿಂಗೆ ಐತ್ರಿ ಅಲ್ಲಿ.
ಹ್ಮ್ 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 ಹ್ಮ್
ಈ ಸರ್ ಅಲ್ಲಂ ಪ್ರಭು ರೀ.
ಹ್ಞೂ ಏನು ಸಖತ್ತಾಗಿದೆ ಸರ್ ಕಳಸ ಇದೆಲ್ಲ. ಕಳಸಗಳೆಲ್ಲ ಇಟ್ಕೊಂಡಿದ್ದೀರಲ್ಲ ಸರ್?
ಹಾಂ ಹೌದು ರೀ, ಮತ್ತು ಪೂರ್ವಿನದವ್ರಿ ದಸರಾಗೊಮ್ಮೆ ತೆಗಿತೀವಿ ರೀ, ಮತ್ತು ಅದನ್ನೆಲ್ಲ ಸ್ವಚ್ಛತೆ ಮಾಡಿ ಇಡ್ತೀವಿ ರೀ.
ಓಕೆ. ಹ್ಞೂ ಹ್ಞೂ ಸರ್, ಕತ್ತಿ ಬಂದೂಕು
ಕತ್ತಿ ಅಷ್ಟು ಬಂದೂಕದೆಲ್ಲ ಜ ಗೌರ್ಮೆಂಟ್ ಜಮಾ ಆಗ್ಯಾವ್ರಿ ಅವಾಗ. ಹಾಂ ಐತಿ ಒಂದು ಒಂದು ಕೆಲವೊಂದು ಅಷ್ಟೇ ಬಿಟ್ಟಾರೆ, ಎಲ್ಲ ಜಮಾ ಮಾಡ್ಕೊಂಡಾರ್ರಿ ಅವಾಗ.
ಕತ್ತಿ ಎಲ್ಲ ಇದ್ದಾವೆ, ಎಲ್ಲ ಜಮಾ ಮಾಡ್ಕೊಂಡಿದ್ದಾರೆ.
ಹಾಂ
ಎಷ್ಟಿದ್ದು ಸರ್ ಕತ್ತಿ ಬಂದೂಕೆಲ್ಲ?
ಒಂದು ಒಂದು ರೂಮ ಐತು, ಬಂದೂಕು ಎಷ್ಟು ಗೊತ್ತು ಗೊತ್ತಿಲ್ಲ ರೀ ನನಗೆ.
ಅದು ಇಡೋದಕ್ಕೆ ಒಂದು ರೂಮ್ ಇತ್ತು.
ಒಂದು ರೂಮ್ ಇತ್ತು, ಕತ್ತಿ ಅದು ರೀ. ಮತ್ತು ಅವರೆಲ್ಲ ಜಮಾ ತೊಗೊಂಡ್ಬಿಟ್ರಿ ಅವತ್ತು.
ಓಕೆ, ನೈಸ್. ಬನ್ನಿ. ಇವಾಗಲೂ ನಿತ್ಯ ಪೂಜೆ ಪುರಸ್ಕಾರಗಳೆಲ್ಲ ನಡೀತಾ ಇರುತ್ತೆ
ಹ್ಞೂ ಡೈಲಿ ಆಗ್ ಎರಡು ವರ್ಷ ಪೂಜೆ ಆಕತ್ರಿ, ಮುಂಜಾನೆ ಸಾಯಂಕಾಲ ರೀ.
ನೋಡಿ. ಒಳಗಡೆ ಆದ್ರೂ ಎಷ್ಟು ಚೆನ್ನಾಗಿ ಗಾಳಿ ಬೆಳಕು ಬರ್ತಾಯಿದೆ. ಚಿಕ್ಕ ಕಿಟಕಿ ಆಗಿರ್ಬೋದು, ವೆಂಟಿಲೇಷನ್ ವ್ಯವಸ್ಥೆ ಹೇಗೆ ಮಾಡಿದ್ದಾರೆ ಅಂತ. ಬನ್ನಿ. ಇವೆಲ್ಲ ಕಂಬಗಳೆಲ್ಲ ಅವಾಗಿಂದೆ.
ಹಾಂ ಪೂರ್ವಿ ಇದು ಏನೈತೆ ರೀ, ಇದು ಮೊದಲು ಅಷ್ಟೇ ಐತತ್ರಿ ಹೇಳುದ್ರಿ. ಇದನ್ನು ನಮ್ಮ ಅಜ್ಜ ಹಾಕ್ಸ್ಯಾರತ್ರಿ ಇದನ್ನ.
ಹ್ಞೂ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಸರ್.
ಹಾಂ ಹ್ಞೂ
ಈ ವಾಡೆ ಕಟ್ಟೋದಕ್ಕೆ ಎಷ್ಟು ದಿನ ತಗೊಂಡ್ರು ಸರ್? ಹಂಗೆ ಲೆಕ್ಕ ಹಾಕಕ್ಕೆ ಹೋದ್ರೆ ಸ್ಟಾರ್ಟಿಂಗು
ಊಟ ಮಾಡೋದ್ರಿ, ಕೆಲಸ ಮಾಡೋದ್ರಿ, ಮತ್ತೇನಿಲ್ಲ. ಹಂಗೆ ಎಷ್ಟು ವರ್ಷ ಹೋಗೈತೆ ಅವ್ರಿಗೆ ಗೊತ್ತಿರಲಿಲ್ಲ.
ಊಟ ಕೆಲಸ
ಹಾಂ ಅವಾಗೇನು ಮ್ಯಾನ್ ಪವರ್ಲೇನು ಮಾಡ್ಬೇಕಲ್ರಿ ಅಲ್ದವ್ರಿ ನಿಮ್ಮ. ಈಗ ರೀ ಏನಂತಂದ್ರು ಮ್ಯಾನ್ ಪವರ್ಲೇ ರೀ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇದು ಪ್ರಾಣಿಗಳ ಮ್ಯಾಲ್ರಲ್ಲ,
ಅಂದರೆ ಇವಾಗ ಅಂದರೆ ಒಂದೇ ಸಲ ಕ್ರೇನ್ ತರ್ತೀವಿ, ಎತ್ತಾಕ್ಸ್ಬಿಡ್ತೀವಿ. ಒಂದೇ ಸಲ ಡೆಮಾಲಿಷ್ ಮಾಡಬೇಕು ಅಂತ ಹೇಳಿದರೆ ಅಂದರೆ ಅವಾಗೆಲ್ಲ.
ಅವಾಗೆಲ್ಲ ಲೇಬರ್ಲೇನೆ ಮಾಡ್ಬೇಕು.
ಹಾಂ ಹಾಂ ಸರ್, ಈ ಥರ ಎಲ್ಲ ಬಿಡ್ತೀರಲ್ಲ, ಇದಕ್ಕೇನು ಹೇಳ್ತೀರಾ? ನಮ್ಮ ಕಡೆ ತೊಟ್ಟಿ ಮನೆ ಅಂತೀವಿ, ನಿಮ್ಮ ಸೈಡ್ ಏನು ಹೇಳ್ತೀರಾ?
ಇದು ನಾವು ಇದನ್ನ ನನಗೊಬ್ಬರು ಬಿದಿರಿ ಸ್ವಾಮಿಗಳು ಸ್ವಾಮೀಜಿ ಬಂದಿರ್ರಿ ಒಬ್ಬರು, ಇದನ್ನ ಯಾಕೆ ಬಿಡ್ತಾರಂದ್ರೆ ಹೇಳ್ರಿ ಅವ್ರು. ಅವ್ರು ಹೇಳಿದ್ದ ಪ್ರಕಾರ ಹೇಳಾಯ್ತೇನೆ ನಿಮ್ಗೆ. ಧ್ರುವ ನಕ್ಷತ್ರವನ್ನು ಕೆಡವ ಸಲುವಾಗಿ ಅದು ಒಳಗೆ ರೀ, ಅದು ಮ್ಯಾಗ ಬಂದಿರ್ತೈತ್ರಿ, ಒಳಗೆ ಬೀಳ್ಬೇಕು, ಆ ದೃಷ್ಟಿಕೋನಲೇ ಇರ್ತೈತೆ ಅಂತ ಅವ್ರು ಅಂದದ್ದು.
ಹ್ಞೂ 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 ಓ ಹಾಗೆ. ಹಾಂ, ಅಂದರೆ ಮಳೆ ಬಂದರೆ ಇಲ್ಲೆಲ್ಲ ನೀರು ಸರಾಗವಾಗಿ ಹೋಗುತ್ತೆ.
ನೀರು ಬೀಳ್ತೈತ್ರಿ, ಹಿಂಗೆ ಪಾಸ್ ಆಗಿ.
ಮತ್ತು ಈ ಥರ ಮನೆಗೆ ಏನಂತಾರೆ ಸರ್? ಈ ಥರ ಮಧ್ಯದಲ್ಲಿ ಸ್ಪೇಸ್ ಬಿಡ್ತೀರಲ್ಲ, ನಮ್ಮ ಕಡೆ ತೊಟ್ಟಿ ಮನೆ ಅಂತೀವಿ.
ಹಾಂ ನಮ್ಮ ಕಡೆ ಏನಿಲ್ಲ ರೀ, ನಾವು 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 ಸಣ್ಣಾಗಿ ಹಾಂ ಅಂದ್ರೆ ಒಂದು ವಾಡೆಯಲ್ಲಿ ಒಂದು ಟೈಪ್ ರೀ, ಇದು ಕಚೇರಿ ಅಂತ ಹಿಂಗೆ ಒಂದು ಶಬ್ದ ಅಂತೀವಿ ನಾವು ಅಷ್ಟೇ.
ವಾಡೆಲಿ ಒಂದು ಟೈಪ್ ಕಚೇರಿ ಅಷ್ಟೇ.
ಹಾಂ ನೀವು ತೊಟ್ಟಿ ಮನೆ ಹಿಂಗೆ ಅಂತೀರಿಲ್ಲ ರೀ, ಈಗ ನಾವು ಇದಕ್ಕೆ ಒಟ್ಟಾರೆ ಕೂಡಿ ವಾಡೆ ಅಂತೀವಿ ಅದಕ್ಕೆ.
ಎಲ್ಲ ಎಲ್ಲ ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ.
ಹಾಂ ಹಾಂ ರೀ.
ತೊಟ್ಟಿ ಮನೆಯೂ ಒಂದು ಭಾಗ. ಓಕೆ, ಹೇಗಿತ್ತು ಸರ್ ಹಾಗಾದ್ರೆ? ಎಷ್ಟು ಆಳುಕಾಳುಗಳಿದ್ರು ಸರ್ ಈ ಮನೆ ನೋಡ್ಕೊಳ್ಳೋದಕ್ಕೆ ಅವಾಗ? ಆಶ್ಚರ್ಯ ಆಗುತ್ತಲ್ಲ. ಓಕೆ ಸರ್, ಆ ಭಾಗಕ್ಕೆ ಹೋಗೋಣ. ಆ ಭಾಗ ಮುಂಚೆ ಇದು ಫುಲ್ ಜರತ.
ಇದೆಲ್ಲ ಗಾಡಿ ನಮ್ಮ ಎತ್ತಿನ ಬಂಡಿ ರೀ. ಅವಾಗೆಲ್ಲ ದೇವ್ರಿಗೆ ಹೋಗಾಕ ಬಂಡಿ ಒಳಗಲ್ಲ ರೀ, ಅದಕ್ಕಾಗಿ ಇಲ್ಲಿ ತರ್ಬಾಕ ಅವು ಇದು ಇತ್ತು ರೀ ಅದು.
ಓಕೆ, ಎತ್ತಿನ ಬಂಡಿ, ಕುದುರೆ ಬಂಡಿ ಎಲ್ಲ ಇತ್ತು.
ಹಾಂ, ಎಲ್ಲ ರೀ ಎಲ್ಲ ರೀ ಕುದುರೆ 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 ಎರಡೇನೋ ಇದ್ದು ಅಂತ ಹೇಳ್ತಾರೆ ರೀ ಇವರು.
ಹಾಂ, ಕುದುರೆ ಎಷ್ಟಿತ್ತು ಅಂದರೆ ಮುಂಚೆ ಹಳೆ ಕಾಲದಲ್ಲಿ? ಅಲ್ಲಿ ದೇಶ ನಿಮ್ಮದು ಮೂಲ ಪುರುಷರು ಇದ್ದಾಗ ನಾ ಇನ್ನೂರು ಮುನ್ನೂರು ವರ್ಷದ ಹಿಂದೆ ಅವಾಗ ಎಷ್ಟು ಕುದುರೆಗಳೆಲ್ಲ ಇರ್ತದೆ?
ಹಾಂ ಹಾಂ ಅಲ್ಲಿ ಅಷ್ಟರ ಒಂದು ಐದತ್ತು ಕುದುರೆ ಇರ್ಬೋದು ರೀ ಇವರಿಗೆ ಅಷ್ಟೇ ಅಷ್ಟೇ.
ಓಕೆ.
ಅಂದರೆ ಏನಾಗೈತೆ ರೀ, ಇಲ್ಲಿ ಓನರ್ ಒಬ್ಬರೇ ಕಂಟಿನ್ಯೂ ಹಾಕೋತ ಬಂದಾನ ರೀ ಎಂಟು ತಲೆ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರು ಇಲ್ಲಿ ವ್ಯವಸ್ಥೆ ಇರುವಂಗೆ ಸಿಸ್ಟಮ್ ಈಗ ಏನು ರೀ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದಾರ ಅಂತ ತೆಳಗೆ ಆಡಳಿತ ವ್ಯವಸ್ಥೆ ಹೆಂಗೆ ಇರ್ತೈತ್ರಲ್ಲ ಹಂಗೆ ಇವ್ರು ಮ್ಯಾಗ ಇರ್ತಾರೆ ರೀ, ತೆಳಗೆ ಮಾಡೋರೆಲ್ಲ ಮಾಡ್ತಿರ್ತಾರೆ.
ಓಕೆ ಓಕೆ ಸರ್, ಇದು ಓಡೆ ಹೋದಾಗ ಅಪೋಸಿಟ್ ಅಲ್ಲಿ ಹೋಗೋಣ, ಒಳಗಡೆ ಹೋಗಿ ಬರೋಣ?
ಇಲ್ಲಿ ಇಲ್ಲಿ ಒಳಗೆ ಹೋಗ್ಬರ್ರಿ, ಬಾವಿ ಐತ್ರಿ ಅದು, ಬಾವಿ ಐತಿ, ಹೋಗೋಣ್ರಿ, ಇದನ್ನು ಮುಗಿಸ್ಕೊಂಡ್ ಬರೋಣ ಬರ್ರಿ.
ಒಳಗಡೆ ಹೋಗೋಣ. ಏನು ಸಾರ್ ನೆಲಮಾಳಿಗೆ ಇದೆಯಲ್ಲ, ಹೋಗಿ ಬರೋಣ ಸರ್ ಬಾ. ಹೌದಾ? ಓಕೆ, ನೋಡಿ ವಾಡೆ ಅಲ್ಲೇ ಇದು ಕೊಟ್ಟಿದ್ದಾರೆ. ಓಕೆ, ಸ್ಲಿಪ್ಪರ್ ಬಿಡಬೇಕಾ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.